ड्रामा करने के लिए जगह बहुत होती है, जिसको करना है करते रहें। यहाँ ड्रामा नहीं, delivery होनी चाहिए।
Speaking about issues, raising issues is not drama. Drama is not allowing discussion. Drama is not having a democratic discussion about issues that matter to the public.
ಸಂಸತ್ತಿನ ಚಳಿಗಾಲದ ಅಧಿವೇಶನ ಇಂದು ಆರಂಭವಾಗ್ತಿದ್ದಂತೆ ಪ್ರಧಾನಿ ನರೇಂದ್ರ ಮೋದಿ ಒಂದು ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ಅದೇನಂದ್ರೆ, ಎಲ್ಲ ರಾಜಕೀಯ ಪಕ್ಷಗಳು ಸುಮ್ಮನೆ ಸಮಯ ವ್ಯರ್ಥ ಮಾಡಬಾರದು, ಬದಲಾಗಿ ಜನರ ಸಮಸ್ಯೆಗಳಿಗೆ ಪರಿಹಾರ ಮತ್ತು ಯೋಜನೆಯತ್ತ ನಿರ್ಧಾರವನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಅಧಿವೇಶನಕ್ಕೂ ಮುನ್ನ ಮಾಧ್ಯಮಗಳ ಜೊತೆ ಮಾತನಾಡಿದ ಮೋದಿ ಅವರು, ಈ ಅಧಿವೇಶನದಲ್ಲಿ ಎಲ್ಲ ಪಕ್ಷಗಳು ಸೋಲಿನ ಭೀತಿ ಅಥವಾ ರಾಜಕೀಯ ತಾರತಮ್ಯದಿಂದ ಚರ್ಚೆಗಳನ್ನ ತಡೆ ಹಿಡಿಯಬಾರದು. ಪ್ರತಿನಿಧಿಗಳು ದೇಶದ ಜನರ ಭವಿಷ್ಯದ ಬಗ್ಗೆ ಯೋಚಿಸಿ ಜವಾಬ್ದಾರಿಯುತವಾಗಿ ನಿರ್ವಹಿಸಬೇಕು ಎಂದು ಹೇಳಿದರು. ಸಂಸತ್ತು ಗಂಭೀರವಾಗಿ ಉದ್ದೇಶಪೂರ್ವಕವಾಗಿ ಕಾರ್ಯನಿರ್ವಹಿಸಬೇಕು. ಈ ಅಧಿವೇಶನವು ದೇಶದ ಹಿತಾಸಕ್ತಿಯ ಬಗ್ಗೆ ಯೋಚನೆ ಮಾಡಬೇಕು. ವಿರೋಧ ಪಕ್ಷವು ತನ್ನ ಜವಾಬ್ದಾರಿಯನ್ನು ನಿರ್ವಹಿಸಬೇಕು ಮತ್ತು ದೇಶದ ಸಮಸ್ಯೆಗಳನ್ನು ನೋಡಿಕೊಳ್ಬೇಕು. ನಾಟಕವಿಲ್ಲದೆ ಕಾರ್ಯಕ್ಷಮತೆ ಮುಖ್ಯ ಎಂದು ಮೋದಿ ತಿಳಿಸಿದರು. ಬಿಹಾರ ಚುನಾವಣೆಯ ಫಲಿತಾಂಶಗಳ ಮೇಲೆ ಮಾತನಾಡಿದ ಮೋದಿ, ಕೆಲವು ಪಕ್ಷಗಳಿಗೆ ಸೋಲು ಸ್ವೀಕರಿಸಲು ಕಷ್ಟವಾಗಿದೆ ಎಂದು ಹೇಳಿದರು. ಫಲಿತಾಂಶ ಬಂದು ಇಷ್ಟು ಸಮಯ ಕಳೆದ್ರೂ ಕೆಲವು ಪಕ್ಷಗಳು ಶಾಂತವಾಗಿರಬೇಕಿತ್ತು, ಆದ್ರೆ ಸೋಲು ಅವರನ್ನ ಸುಮ್ಮನೆ ಕುಳಿತುಕೊಳ್ಳಲು ಬಿಡ್ತಿಲ್ಲ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ಡ್ರಾಮಾ ಅಲ್ಲ, delivery ಬೇಕು ಎಂದು ಸ್ಪಷ್ಟವಾಗಿ ಹೇಳಿದ್ರು. ಅಂದ್ರೆ ಸಂಸತ್ತಿನಲ್ಲಿ ಅಡ್ಡಿ ಅಥವಾ ನಾಟಕವಿಲ್ಲ, ಕಾರ್ಯಕ್ಷಮತೆ ಮತ್ತು ಫಲಿತಾಂಶಗಳಿಗೆ ಆದ್ಯತೆ ನೀಡಬೇಕು ಅಂದ್ರು. ಪ್ರಧಾನಿ ಮೋದಿ ರಾಷ್ಟ್ರೀಯ ನೀತಿಯು ಫಲಿತಾಂಶ ನೀಡುವ ಮೂಲಕ ದೇಶದ ಪ್ರಗತಿಗೆ ನೆರವಾಗಬೇಕು ಎಂದು ಹೇಳಿದ್ರು. ಅವರು ದೇಶದಲ್ಲಿ ಪ್ರಜಾಪ್ರಭುತ್ವದ ಶಕ್ತಿ ಮತ್ತು ಭರವಸೆ ಕುರಿತಾಗಿ ಮಾತನಾಡಿದ್ರು. ಭಾರತವು ಪ್ರಜಾಪ್ರಭುತ್ವವನ್ನ ಜೀವರೂಪದಲ್ಲಿ ಅನುಸರಿಸುತ್ತದೆ. ಜನರ ಭಾಗವಹಿಸುವಿಕೆ ನಮ್ಮ ನಂಬಿಕೆಯನ್ನ ಬಲಪಡಿಸುತ್ತದೆ. ಬಿಹಾರದಲ್ಲಿ ಮಹಿಳೆಯರ ಮತದಾನ ಇದಕ್ಕೆ ಉತ್ತಮ ಉದಾಹರಣೆ ಅಂದ್ರು. ಭಾರತ ಪ್ರಜಾಪ್ರಭುತ್ವವನ್ನ ಕೇವಲ ವ್ಯವಸ್ಥೆಯಾಗಿ ಅಲ್ಲ, ತನ್ನ ಗುರುತಿನ ಭಾಗವಾಗಿ ಆಚರಿಸುತ್ತೆ. ಮೋದಿ ಅವರು ಈ ಅಧಿವೇಶನದಲ್ಲಿ ಯಾವ ರೀತಿಯ ಚರ್ಚೆಗಳು ನಡೆಯಬಹುದು ಎಂಬುದನ್ನು ತಿಳಿಸಿದ್ದಾರೆ. ಡಿಸೆಂಬರ್ 1ರಿಂದ ಡಿಸೆಂಬರ್ 19ರವರೆಗೆ 15 ಸಭೆಗಳ ನಿರೀಕ್ಷೆ ಇದೆ. ಈ ಅಧಿವೇಶನದಲ್ಲಿ ಆಡಳಿತ, ಆರ್ಥಿಕತೆ, ಸಾರ್ವಜನಿಕ ಕಲ್ಯಾಣ, ಅಭಿವೃದ್ಧಿ ಯೋಜನೆಗಳು ಮತ್ತು ಅಮೆರಿಕ ಸುಂಕ ಏರಿಕೆ ಮುಂತಾದ ಅಂತಾರಾಷ್ಟ್ರೀಯ ವ್ಯಾಪಾರ ಸಮಸ್ಯೆಗಳ ಕುರಿತು ಚರ್ಚೆಗಳು ನಡೆಯುವ ಸಾಧ್ಯತೆ ಇದೆ. ಅಧಿವೇಶನದ ಉದ್ದಕ್ಕೂ ಅರ್ಥಪೂರ್ಣ ಸಂವಾದ, ಸಹಕಾರ ಮತ್ತು ನಿಷ್ಪಕ್ಷಪಾತ ಚರ್ಚೆ ನಡೆಸುವಂತೆ ಮೋದಿ ಸಂಸದರನ್ನ ಒತ್ತಾಯಿಸಿದ್ರು. ಎಲ್ಲ ಪಕ್ಷಗಳು ದೇಶದ ಹಿತಾಸಕ್ತಿಗಾಗಿ ರಚನಾತ್ಮಕ ಕೆಲಸ ಮಾಡಬೇಕು ಮತ್ತು ಜನರ ಸಮಸ್ಯೆಗಳಿಗೆ ಪರಿಹಾರ ನೀಡಬೇಕು ಎಂದು ಅವರು ಹೇಳಿದರು. ಮೋದಿ ಹೇಳಿದಂತೆ ಸಂಸತ್ತಿನ ನಡವಳಿಕೆ ನಾಟಕವಲ್ಲ, ವಾಸ್ತವಿಕ ಫಲಿತಾಂಶ ನೀಡುವ ಕಾರ್ಯವಾಗಿರಬೇಕು. ಮೋದಿ ಸಂಸತ್ತಿನ ಸದಸ್ಯರಿಗೆ ದೇಶದ ಪ್ರಗತಿಗೆ ಒಂದಾಗಿ ಜವಾಬ್ದಾರಿಯುತ ಕೆಲಸ ಮಾಡಬೇಕು ಅಂತ ಕರೆ ನೀಡಿದರು. ಸೋಲು ಅಥವಾ ರಾಜಕೀಯ ತಾರತಮ್ಯಗಳಿಂದ ದೂರವಾಗಿ ಕಾರ್ಯಕ್ಷಮತೆ, ಯೋಜನೆಗಳ ವಿತರಣೆ ಮತ್ತು ಜನರ ಕಲ್ಯಾಣಕ್ಕಾಗಿ ಎಲ್ಲರೂ ಕೆಲಸ ಮಾಡಿ ಅಂತ ಹೇಳಿದರು. ಈ ಚಳಿಗಾಲದ ಅಧಿವೇಶನವು ದೇಶದ ಮುಂದಿನ ಬೆಳವಣಿಗೆಗೆ ಪ್ರಮುಖವಾದ ಅಧ್ಯಾಯವಾಗಲಿದೆ ಅಂತ ಮೋದಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ಮೋದಿ ಅಭಿಪ್ರಾಯವನ್ನ priyanka andi ಅವರು ಟೀಕಿಸಿದ್ದಾರೆ. ಚುನಾವಣೆ ಜನರ ಸಮಸ್ಯೆಗಳನ್ನ ಸಂಸತ್ತಿನಲ್ಲಿ ಚರ್ಚಿಸಬೇಕು, ಇದನ್ನ ನಾಟಕ ಎಂದು ಹೇಳಲಾಗುವುದಿಲ್ಲ. ನಿಜವಾದ ನಾಟಕ ಅಂದ್ರೆ ಸಾರ್ವಜನಿಕರಿಗೆ ಮುಖ್ಯವಾದ ವಿಷಯಗಳ ಬಗ್ಗೆ ಚರ್ಚೆಗೆ ಅವಕಾಶ ನೀಡದೇ ಇರೋದು ಅಂತ priyanka andi ಅವರು ಹೇಳಿದ್ದಾರೆ.